ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ಪ್ರಿ-ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಣ. ಪ್ರಿ-ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಕ್ಕಿಂತ ಮುಂಚೆ ಪ್ರೀವಿಯಸ್ ಡೇ ಮಾರ್ಕೆಟ್ನಲ್ಲಿ ಏನೆಲ್ಲ ಆ್ಯಕ್ಟಿವಿಟಿ ನಡೆದಿದೆ ಪ್ರತಿಯೊಂದನ್ನು ಈ BankNiftyಲಿ ನೋಡೋಣ. ನೋಡಿ, ಅಬ್ಸರ್ವ್ ಮಾಡಿ, ಇದೊಂದು ಸೆಲ್ಲಿಂಗ್ ಕ್ಯಾಂಡಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಈ ಸೆಲ್ಲಿಂಗ್ ಕ್ಯಾಂಡಲ್ದಲ್ಲಿ ಬೈಯರ್ ಮತ್ತು ಸೆಲ್ಲರ್ಸ್ ಯಾವ ರೀತಿ ಅಗ್ರೆಸಿವ್ ಆಗಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ ಅಂತೇಳಿ ನೋಡೋಣ. ಈ ಅಬ್ಸರ್ವ್ ಮಾಡಿ, ಈ ಪಾಯಿಂಟಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಈ ಸೆಲ್ಲರ್ಸ್ ಏನು ಮಾಡಿದ್ದಾರೆ ಅಂದರೆ ಈ ಕ್ಯಾಂಡಲ್ದಲ್ಲಿ ಅಗ್ರೆಸಿವ್ ಆಗಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಅದರ ಅಪೋಸಿಟ್ ಆಗಿ ಬೈಯರ್ಸ್ ಕೂಡ ಅಗ್ರೆಸಿವ್ ಆಗಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇದೊಂದು ಸೆಲ್ಲಿಂಗ್ ಕ್ಯಾಂಡಲ್ ಅಲ್ಲ. ಬಟ್ ಏನಾಗಿದೆ ಅಂದರೆ ಬೈಯರ್ನ ಟ್ರ್ಯಾಪ್ ಮಾಡಿ ಮಾರ್ಕೆಟ್ನಲ್ಲಿ ಏನು ಮಾಡಿದ್ದಾರೆ ಅಂದರೆ ಸೆಲ್ಲಿಂಗ್ನ ಕ್ರಿಯೇಟ್ ಮಾಡ್ಕೊಂಬಂದು ತೊಗೊಂಬಂದಿದ್ದಾರೆ, ಓಕೆನಾ? ಸೆಲ್ಲಿಂಗ್ನ ಕ್ರಿಯೇಟ್ ಮಾಡಿ ಬೈಯರ್ನ ಟ್ರ್ಯಾಪ್ ಮಾಡಿ ಕೆಳಗಡೆ ಕೆಡವಿದ್ದಾರೆ. ಮಾರ್ಕೆಟ್ನಲ್ಲಿ ಈ ಥರ ತುಂಬಾನೇ ಆಗುತ್ತೆ, ಓಕೆ. ಸೊ ನೋಡ್ಬೋದು, ಈ ಪುಲ್ ಬ್ಯಾಕ್ ಮತ್ತೆ ಪ್ರೈಸ್ ಏನಾಗಿದೆ, ಒಂದು ಪುಲ್ ಬ್ಯಾಕ್ ಹೋಗಿದೆ, ಅಗೇನ್ ಸೆಲ್ಲರ್ಸ್ ಎಂಟ್ರಿ ಕೊಟ್ಟಿದ್ದಾರೆ, ಪ್ರೈಸ್ ಒಂದು ಸ್ಟ್ರಾಂಗ್ ಸೆಲ್ಲಿಂಗ್ನ ಮಾಡಿದ್ದಾರೆ, ಓಕೆನಾ? ಸೊ ಅದೇ ರೀತಿ ಇವತ್ತಿನ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕು BankNiftyಲಿ ಸಿಂಪಲ್ ಇರುತ್ತೆ ನೋಡಿ. ಸೊ ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಇದೊಂದು ಡಿಮ್ಯಾಂಡ್ ಝೋನ್ ಇದೆ, ಓಕೆನಾ? ಈ ಪಾಯಿಂಟ್ ಯಾವುದು 56,500 ಲೆವೆಲ್ ಒಂದು, ಓಕೆನಾ? ಸೊ ಅದೇ ರೀತಿ ಟಾಪ್ ಅಲ್ಲಿ ಇದೆ 57,100 ಲೆವೆಲ್, ಯಾವುದು ಸೆಲ್ಲರ್ ಝೋನ್ ಇದೆ. ಸೊ ನಾ ಇವಾಗ ಯಾವ ಥರ ಡಿಸಿಷನ್ಸ್ ಅನ್ನ ತಗೋಬೇಕು ನೋಡಿ. ಟ್ರೇಡ್ ಸೆಟಪ್ ಯಾವ ರೀತಿ ಇರುತ್ತಂದ್ರೆ, ಸೊ ಈ ಪ್ರೈಸ್ ಏನಾಗುತ್ತೆ, ಇದೇ ಪಾಯಿಂಟ್ ಇಂದ ಏನಾಗಬೇಕು, ಸೆಲ್ಲಿಂಗ್ ಆಗಬೇಕು, ಓಕೆನಾ? ಈ ಪಾಯಿಂಟಿಗೆ ಸೆಲ್ಲಿಂಗ್ ಆಗಿ ಈ ಡಿಮ್ಯಾಂಡ್ ಝೋನ್ಗೆ ಬರಬೇಕಾಗತ್ತೆ ಪ್ರೈಸ್, ಓಕೆನಾ? ಈ ಡಿಮ್ಯಾಂಡ್ ಝೋನಿಗೆ ಬಂದಾಗ ನಾವೇನು ಮಾಡಬೇಕು, ಒಂದು ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಬರಬೇಕಾಗತ್ತೆ, ಓಕೆನಾ? ಒಂದು ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಬಂದು ಅಗೇನ್ ಫಾಲೋ ಥ್ರೂ ಕ್ಯಾಂಡಲ್ ಬರಬೇಕಾಗತ್ತೆ, ಬುಲ್ಲಿಶ್ ಕ್ಯಾಂಡಲ್, ಎರಡು ಬುಲ್ಲಿಶ್ ಕ್ಯಾಂಡಲ್ ಬಂದು ನೆಕ್ಸ್ಟ್ ಏನಾಗುತ್ತೆ, ಒಂದು ಪುಲ್ ಬ್ಯಾಕ್ ಬರುತ್ತೆ, ಓಕೆನಾ? ಆ ಪುಲ್ ಬ್ಯಾಕ್ ಬಂದಾಗ ನಾವು ಏನು ಮಾಡ್ಬೇಕಂದ್ರೆ ಸ್ಮಾಲ್ ರಿಸ್ಕ್ ಅನ್ನ ತಗೊಂಡು ನೆಕ್ಸ್ಟ್ ಎಲ್ಲಿವರೆಗೂ ಹೋಗುತ್ತೆ ಅಂದ್ರೆ ಮಾರ್ಕೆಟು 56,800 ಲೆವೆಲ್ವರೆಗೂ ಹೋಗುತ್ತೆ BankNifty, ಓಕೆನಾ? ಇದು ನಮ್ಮದು ಫಸ್ಟ್ ಟಾರ್ಗೆಟ್ BankNiftyಲಿ. ಅದೇ ರೀತಿ ಸೆಕೆಂಡ್ ಟಾರ್ಗೆಟ್ ಎಲ್ಲಿವರೆಗೂ ಇರುತ್ತೆ ಅಂದರೆ ನೆಕ್ಸ್ಟ್ ಇರುತ್ತೆ 57,100 ಲೆವೆಲ್ವರೆಗೂ ಹೋಗುವಂಥ ಚಾನ್ಸಸ್ ಇರುತ್ತೆ. 57,100 ಲೆವೆಲ್ವರೆಗೂ ಹೋಗುವಂಥ ಚಾನ್ಸಸ್ ಇರುತ್ತೆ BankNiftyಯಲ್ಲಿ. ಅದೇ ರೀತಿ ಸೆಲ್ಲಿಂಗ್ ಸೈಡ್ ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕು, ಓಕೆನಾ? BankNiftyಲಿ ಸಿಂಪಲ್ ಇರುತ್ತೆ ನೋಡಿ, ಅಬ್ಸರ್ವ್ ಮಾಡಿ. ಪ್ರೈಸ್ ಏನಾದರೂ ಒಂದು ವೇಳೆ ಗ್ಯಾಪ್ ಅಪ್ ಅನ್ನು ಓಪನ್ ಆಯ್ತು ಅಂತ ಅನ್ಕೊಳ್ಳಿ, ಓಕೆನಾ? ಈ ಥರ ಗ್ಯಾಪ್ ಅಪ್ ಓಪನ್ ಆಯ್ತು ಅಂದ್ರೆ ನೆಕ್ಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಫಸ್ಟ್ ಈ ಲೆವೆಲ್ಗೆ ಹೋಗ್ಬೇಕಾಗತ್ತೆ, ಓಕೆನಾ? ಫಸ್ಟು ಸೆಲ್ಲರ್ ಝೋನ್ಗೆ ಹೋಗಬೇಕಾಗತ್ತೆ, 57,100 ಲೆವೆಲ್. ಇಲ್ಲಿ ಏನಾದರೂ ಒಂದು ಸ್ಟ್ರಾಂಗ್ ಬೈಯಿಂಗ್ ಕ್ಯಾಂಡಲ್ ಬಂದು, ಓಕೆನಾ? ಈ ಥರ ಒಂದು ಸ್ಟ್ರಾಂಗ್ ಬೈಯಿಂಗ್ ಕ್ಯಾಂಡಲ್ ಬಂದು ನೆಕ್ಸ್ಟ್ ಏನಾಗುತ್ತೆ, ಒಂದು ಸೆಲ್ಲಿಂಗ್ ಕ್ಯಾಂಡಲ್ ಬರುತ್ತೆ ಈ ಥರ, ಓಕೆನಾ? ಎರಡು ಸೆಲ್ಲಿಂಗ್ ಕ್ಯಾಂಡಲ್ ಬರಬೇಕಾಗತ್ತೆ. ಈ ಥರ ಎರಡು ಸೆಲ್ಲಿಂಗ್ ಕ್ಯಾಂಡಲ್ ಬಂದು ನೆಕ್ಸ್ಟ್ ಏನಾಗುತ್ತೆ, ಒಂದು ಪುಲ್ ಬ್ಯಾಕ್ ಬರುತ್ತೆ, ಓಕೆನಾ? ಈ ಪುಲ್ ಬ್ಯಾಕ್ ಬಂದಾಗ ನಾವು ಏನು ಮಾಡಬೇಕು, ಸ್ಮಾಲ್ ರಿಸ್ಕನ್ನು ತಗೊಂಡು ಸೆಲ್ಲಿಂಗ್ ಕಡೆ ಟ್ರೇಡನ್ನು ಮಾಡ್ಬೋದು. ಫಸ್ಟ್ ಟಾರ್ಗೆಟ್ ಎಲ್ಲಿವರೆಗೂ ಇರುತ್ತಂದರೆ 56,800ವರೆಗೂ ಇರುತ್ತೆ. ಸೆಕೆಂಡ್ ಟಾರ್ಗೆಟ್ ಎಲ್ಲಿವರೆಗೂ ಇರುತ್ತೆ ಅಂದರೆ 56,500ವರೆಗೂ ಇರುತ್ತೆ. ಇದು BankNiftyಯಲ್ಲಿ ಇರುವಂಥ ಟ್ರೇಡಿಂಗ್ ಸ್ಕಿಲ್, ಓಕೆನಾ? ಈ ಥರ ನಾವು ಸೆಟಪ್ ಮಾಡ್ಕೊಂಡು ಟ್ರೇಡನ್ನು ಮಾಡಬೇಕಾಗುತ್ತೆ.
ಸೊ ನೆಕ್ಸ್ಟ್ ನೋಡೋಣ Niftyಲಿ ಯಾವ ರೀತಿ ಅನಾಲಿಸಿಸ್ ಮಾಡೋಣ ಅಂತೇಳಿ. ನೋಡಿ, Niftyಲಿ ಅಬ್ಸರ್ವ್ ಮಾಡಿ. Niftyಲಿ ನೋಡಿ ಆಲ್ರೆಡಿ ಒಂದು ಝೋನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಓಕೆನಾ. ಈ ಝೋನ್ ನೋಡಿ ಆಲ್ರೆಡಿ ನಮ್ಮ ಸೆಲ್ಲರ್ ಝೋನ್ ಇಂದ ಪ್ರೈಸ್ ಏನಾಗಿದೆ, ಒಂದು ರಿಜೆಕ್ಷನ್ ಆಗಿ ಪ್ರೈಸ್ ಸೆಲ್ಲಿಂಗ್ ಆಗಿದೆ, ಓಕೆನಾ. ಸೊ ನೆಕ್ಸ್ಟ್ ಏನಾಗಿದೆ, ಇಲ್ಲಿ ಈ ಪಾಯಿಂಟ್ ಅಲ್ಲಿ ಬಯರ್ಸ್ ಇರೋದ್ರಿಂದ ಪ್ರೈಸ್ ಅನ್ನ ಒಂದು ಮೂಮೆಂಟ್ ಅನ್ನ ಕೊಟ್ಟಿದ್ದಾರೆ, ಓಕೆ. ಸೊ ಅದೇ ಪಾಯಿಂಟ್ ಇಂದ ಏನಾಗಿದೆ, ಲೆವೆಲ್ ಇಲ್ಲಿ ಪಾಯಿಂಟ್ ಅಲ್ಲಿ ಸೆಲ್ಲರ್ ಸ್ಟ್ರಾಂಗ್ ಆಗಿರೋದ್ರಿಂದ ಅದೇ ಪಾಯಿಂಟ್ ಇಂದ ಸೆಲ್ಲಿಂಗ್ ನ ಮಾಡ್ಕೊಂಡು ಬಂದಿದ್ದಾರೆ, ಓಕೆನಾ. ಸೊ ಆಲ್ರೆಡಿ ನಾವು ಒಂದು ಲೈನ್ ಅನ್ನ ಮಾರ್ಕ್ ಮಾಡಿದೀವಿ 25,140, ಇದು 100% ಬರಲೇಬೇಕಾಗತ್ತೆ, ಓಕೆ. ಸೊ ಇದಕ್ಕೆ ಬರುತ್ತೆ ಅಂದ್ರೆ ನಾವು ಇದಕ್ಕೆ ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕು, ಓಕೆ. ಸೊ ಅಬ್ಸರ್ವ್ ಮಾಡಿ, ಫಸ್ಟ್ ಏನಾಗಬೇಕಂದ್ರೆ ಪ್ರೈಸು ಈ ಲೆವೆಲ್ಗೆ ಬರಬೇಕಾಗತ್ತೆ, ಓಕೆನಾ. ಯಾವುದು ಈ ಡಿಮ್ಯಾಂಡ್ ಝೋನ್ಗೆ ಬರಬೇಕಾಗತ್ತೆ ಫಸ್ಟ್, ಓಕೆನಾ. 25,000 ಲೆವೆಲ್ಗೆ ಏನಾದರೂ ಬಂತಂದ್ರೆ ಸೊ ನಾವೇನು ಮಾಡಬೇಕು, ಒಂದು ಸ್ಟ್ರಾಂಗ್ ಬುಲ್ಲಿಶ್, ಎರಡು ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ನ ಅಬ್ಸರ್ವ್ ಮಾಡಬೇಕು. ಅಗೇನ್ ಪ್ರೈಸ್ ಏನಾಗುತ್ತೆ, ಒಂದು ಪುಲ್ ಬ್ಯಾಕ್ ಬರುತ್ತೆ, ಓಕೆ. ಈ ಪುಲ್ ಬ್ಯಾಕ್ ಅಲ್ಲಿ ನಾವು ಏನು ಮಾಡಬೇಕು ಅಂದ್ರೆ ಸ್ಮಾಲ್ ರಿಸ್ಕ್ ಅನ್ನ ತಗೊಂಡ್ರೆ ನೆಕ್ಸ್ಟ್ ಟಾರ್ಗೆಟ್ ಎಲ್ಲಿಗೆ ಇರುತ್ತೆ ಅಂದ್ರೆ 25,140ವರೆಗೂ ಇರುತ್ತೆ Niftyಯಲ್ಲಿ, ಓಕೆನಾ. ಸೊ ಒಂದ್ ವೇಳೆ ನೆಕ್ಸ್ಟ್ ಏನಾದರೂ ಸೆಲ್ಲಿಂಗ್ ಸೈಡ್ನ ಟ್ರೇಡ್ ಸೆಟಪ್ ಮಾಡ್ಕೋಬೇಕಂತಂದ್ರೆ ನೆಕ್ಸ್ಟ್ ಏನಾಗುತ್ತೆ, ಪ್ರೈಸ್ ಏನಾಗುತ್ತೆ, ಇದೇ ಪಾಯಿಂಟ್ ಇಂದ ಗ್ಯಾಪ್ ಅಪ್ ಆಗಿ ಮೇಲ್ಗಡೆ ಹೋಗುತ್ತೆ, ಓಕೆನಾ. ಸೊ ಮೇಲ್ಗಡೆ ಹೋಗಿ ಏನಾಗುತ್ತೆ, ಪ್ರೈಸ್ ಈ ತರ ಸ್ಟ್ರಾಂಗ್ ಆಗಿ ಹೋಗಿ ನೆಕ್ಸ್ಟ್ ಏನಾಗುತ್ತೆ, ಇದೊಂದು 25,200 ಲೆವೆಲ್ ಅಲ್ಲಿ ನೋಡಿ, ಓಕೆನಾ. 25,200 ಲೆವೆಲ್ ಅಲ್ಲಿ ನೀವೇನ್ ಮಾಡ್ತೀರಂದ್ರೆ ಅಬ್ಸರ್ವೇಷನ್ ಮಾಡಿ, ಓಕೆನಾ. ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಸ್ಟ್ರಾಂಗ್ ಬೈಯಿಂಗ್ ಕ್ಯಾಂಡಲ್ ಬಂದು ನೆಕ್ಸ್ಟ್ ಏನಾಗುತ್ತೆ, ಎರಡು ಸೆಲ್ಲಿಂಗ್ ಕ್ಯಾಂಡಲ್ ಬರಬೇಕಾಗತ್ತೆ, ಎರಡು ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ ಬರಬೇಕಾಗತ್ತೆ, ಓಕೆನಾ. ಆಮೇಲೆ ಏನಾಗುತ್ತೆ, ಒಂದು ಪುಲ್ ಬ್ಯಾಕ್ ಹೋಗುತ್ತೆ, ಓಕೆ. ಈ ತರ ಒಂದು ಪುಲ್ ಬ್ಯಾಕ್ ಹೋಗಿ ಅಗೇನ್ ಏನಾಗುತ್ತೆ, ಒಂದು ಸೆಲ್ಲಿಂಗ್ ಆಗುತ್ತೆ. ಎಲ್ಲಿವರೆಗೂ ಆಗುತ್ತೆ ಅಂದ್ರೆ ನೆಕ್ಸ್ಟ್ 25,060ವರೆಗೂ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ. ಇದು Niftyಯಲ್ಲಿ, ಓಕೆ. ಈ ರೀತಿ ನೀವೇನ್ ಮಾಡ್ಬೇಕಂದ್ರೆ ಟ್ರೇಡಿಂಗ್ನ ಸೆಟಪ್ ಮಾಡ್ಕೊಳ್ಳಿ, ಯಾಕಂದ್ರೆ ಸ್ಮಾಲ್ ಅನ್ನ ರಿಸ್ಕ್ ಅನ್ನ ತಗೋಬೇಕಾಗುತ್ತೆ ಮಾರ್ಕೆಟ್ನಲ್ಲಿ, ಓಕೆನಾ. ಯಾಕಂದ್ರೆ ಮಿಡ್ಲಲ್ಲಿ ನಾವು ಏನು ಟ್ರೇಡ್ ಮಾಡಿದ್ರಿಂದ ಏನಾಗುತ್ತೆ, ಸ್ಟಾಪ್ ಲಾಸ್ ಅನ್ನ ಹಂಟಿಂಗ್ ಆಗುತ್ತೆ, ಓಕೆನಾ. ಪ್ರೀಮಿಯಂ ಡಿಕೆ ಇರುತ್ತೆ. ಪ್ರತಿಯೊಂದು ನಾವು ಏನು ಮಾಡ್ಬೇಕಂದ್ರೆ ಮಾರ್ಕೆಟ್ನಲ್ಲಿ ಅಬ್ಸರ್ವೇಷನ್ ಮಾಡಿ, ಯಾವ ಲೆವೆಲಲ್ಲಿ ಪ್ರೈಸ್ ಯಾವ ಥರ ಬಿಹೇವಿಯರ್ ಆಗ್ತಾ ಇದೆ, ಯಾವ ಥರ ರಿಜೆಕ್ಷನ್ ಆಗ್ತಾ ಇದೆ, ರಿಸ್ಕನ್ನು ಯಾವ ರೀತಿ ಮಿನಿಮೈಸ್ ಮಾಡ್ಕೋಬೇಕು, ಯಾವ ಥರ ಸ್ಟಾಪ್ ಲಾಸನ್ನು ಇಡಬೇಕು, ಎಂಟ್ರಿನ ಯಾವ ಥರ ತಗೋಬೇಕು, ಪ್ರತಿಯೊಂದನ್ನು ತಿಳ್ಕೊಂಡ್ಲೇ ಮಾಡಬೇಕಾಗತ್ತೆ, ಓಕೆನಾ. ಸೊ ಯಾವುದೇ ಕಾರಣಕ್ಕೂ ಮಿಡ್ಲಲ್ಲಿ ಮಾಡ್ರೆ ಯಾವುದೇ ಕಾರಣಕ್ಕೂ ದುಡ್ಡು ಬರಲ್ಲ. ಸೊ ಪ್ರಾಪರಾಗಿ ಡಿಸಿಷನ್ಸನ್ನು ತಗೊಳ್ಳಿ. ಇದೇ ಥರ ನಿಮಗೆ ಅನಾಲಿಸಿಸ್ನ ಮಾಡಿ ಕೊಡ್ತಾನೆ ಇರ್ತೀವಿ Nifty ಮತ್ತು BankNiftyದು, ಓಕೆ. ಇದ್ರ ಬಗ್ಗೆ ಇನ್ನೂ ಡೆಪ್ತಾಗಿ ಏನಾದರೂ ಅನಾಲಿಸಿಸ್ನ ಮಾಡೋದನ್ನು ತಿಳಿಸ್ಕೊಡ್ಬೇಕಂದ್ರೆ ಕಮೆಂಟ್ ಹಾಕಿ, 100% ತಿಳಿಸ್ಕೊಡ್ತೀವಿ. Thank you so much, ಎಲ್ಲರಿಗೂ ಧನ್ಯವಾದಗಳು.